ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿದಂತೆ karemma ಮನೆಗೂ ಕಳ್ಳ ನುಗ್ಗಿದ್ದಾನೆ. ಜೆಡಿಎಸ್ ಶಾಸಕಿಗೂ ಭಯ ಹುಟ್ಟಿಸಿದ್ದಾರೆ ಕಳ್ಳ ಕಾಕರು. ದೇವದುರ್ಗದ ಜೆಡಿಎಸ್ ಶಾಸಕಿ karemma ಮನೆಗೆ ಕಳ್ಳ ಬಂದಿದ್ದಾನೆ. ರಾಯಚೂರಿನ ದೇವದುರ್ಗ ಪಟ್ಟಣದಲ್ಲಿರೋ karemma ನಿವಾಸ ಜನವರಿ 23ರ ರಾತ್ರಿ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಶಾಸಕಿ ಮನೆಯ ಕೂಗಳತೆ ದೂರದಲ್ಲಿ ಬೈಕ್ ನಿಲ್ಲಿಸಿದ್ದ ಕಳ್ಳ. ಶಾಸಕಿ ಮನೆಗೆ ಹಿಂಬಾಗಿಲಿನಿಂದ ಅಪರಿಚಿತರ ಒಂದು ಟೀಮ್ ಎಂಟ್ರಿ ಕೊಟ್ಟಿದೆ. ಈ ವೇಳೆ ಅಕ್ಕಪಕ್ಕದವರು ಕೂಗಿದಾಗ ಅಪರಿಚಿತರು ಎಸ್ಕೇಪ್ ಆಗಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ದೇವದುರ್ಗ ಠಾಣಾ ಪೊಲೀಸರು. ಘಟನೆ ಸಂಬಂಧ ದೇವದುರ್ಗ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರು ದಾಖಲಿಸಿದ್ದಾರೆ ಶಾಸಕಿ karemma naik. ನನ್ನ ಮನೆಗೆ ಯಾಕೆ ನುಗ್ಗಿದ್ದಾರೆ ಅಂತ ಗೊತ್ತಿಲ್ಲ, ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ದೂರು ನೀಡಿದ್ದೇನೆ ಅಂತ ರಾಯಚೂರಿನಲ್ಲಿ ಶಾಸಕ karemma naik ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, ಸೈಫ್ ಅಲಿ ಖಾನ್ ಮನೆಗೆ ಒಬ್ಬ ಕಳ್ಳ, ಒಬ್ಬ ದರೋಡೆಕೋರ ನುಗ್ಗಿ ಆ ಸಂದರ್ಭದಲ್ಲಿ ಸೈಫ್ ಅಲಿ ಖಾನ್ ಅವರಿಗೆ ಚಾಕುವಿನಿಂದ ಇರಿದಿದ್ದ. ಅದರ ಬೆನ್ನಲ್ಲೇ, ಆ ಘಟನೆಯ ಬೆನ್ನಲ್ಲೇ ನಮ್ಮ ಕರ್ನಾಟಕದ ಒಬ್ಬ ಶಾಸಕಿ ಅಂದರೆ karemma nayak ಅವರ ಮನೆಗೂ ಕೂಡ ಅದೇ ರೀತಿಯಾಗಿ ಒಂದಿಷ್ಟು ಜನ ಕಳ್ಳರು ನುಗ್ಗಿದ್ದಾರೆ. ಜೆಡಿಎಸ್ ಶಾಸಕಿಯಾಗಿರುವಂಥ karemma naik ಅವರ ಮನೆಗೆ ದೇವದುರ್ಗದ ಜೆಡಿಎಸ್ ಶಾಸಕಿಯವರು ರಾಯಚೂರಿನ ದೇವದುರ್ಗ ಪಟ್ಟಣದಲ್ಲಿರುವಂಥ ಅವರ ನಿವಾಸಕ್ಕೆ ಬಂದಿರೋದು ಕಳ್ಳರು. ಜನವರಿ 23ರ ರಾತ್ರಿ ನಡೆದಂಥ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಶಾಸಕಿ ಮನೆಯ ಕೂಗಳತೆ ದೂರದಲ್ಲಿ ಬೈಕ್ ನಿಲ್ಲಿಸಿದ್ದ ಕಳ್ಳ, ಆ ಕಳ್ಳ ದರೋಡೆಕೋರರು ಏನಿದಾರಲ್ಲ ಅವರೆಲ್ಲ ಬರ್ತಾ ಇದ್ರು. ಬೈಕನ್ನು ನಿಲ್ಲಿಸಿ ಶಾಸಕಿ ಮನೆಗೆ ಹಿಂಬಾಗಿಲಿನಿಂದ ಎಂಟ್ರಿ ಕೊಡ್ತಾ ಇದ್ರು ಅಪರಿಚಿತರು. ಈ ವೇಳೆ ಅಕ್ಕಪಕ್ಕದವ್ರು ನೋಡಿದ್ದಾರೆ, ನೋಡಿ ಕೂಗಾಡೋದಕ್ಕೆ ಶುರು ಮಾಡಿದ್ದಾರೆ, ಕಳ್ಳರು ಕಳ್ಳರು ಅಂತ ಹೇಳಿ. ಆಗ ಅವರೆಲ್ಲ ಎಸ್ಕೇಪ್ ಆಗಿದ್ದಾರೆ ಅಲ್ಲಿಂದ. ಸ್ಥಳಕ್ಕೆ ದೇವದುರ್ಗ ಠಾಣಾ ಪೊಲೀಸರು ಬಂದಿದ್ದಾರೆ. ಘಟನೆ ಸಂಬಂಧ ದೇವದುರ್ಗ ಠಾಣೆಯಲ್ಲಿ ದೂರು ಕೂಡ ಕೊಟ್ಟಿದ್ದಾರೆ ಈಗ karemma naik ಅವರು. ನನ್ನ ಮನೆಗೆ ಯಾಕೆ ನುಗ್ಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ಕ್ರಮ ಕೈಗೊಳ್ಳಿ ಅಂತ ಪೊಲೀಸರಿಗೆ ದೂರು ಕೊಟ್ಟಿದ್ದೇನೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.